ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಶೇಷವಾದಂತಹ ವಿಡಿಯೋ ಮೂಲಕ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ಸದ್ಯ ಮಧುಗಿರಿಯಲ್ಲಿ ಇದ್ದೇನೆ. ಇಲ್ಲಿಗೆ ಬರೋದಕ್ಕೆ ಕಾರಣ ರತ್ನಮ್ಮ ಮತ್ತು ಮಂಜಮ್ಮ ಎನ್ನುವಂಥ blindsingers ಅನ್ನ ನೀವೆಲ್ಲರೂ ಕೂಡ ಗಮನಿಸ್ತೀರಿ. ಜೀ ಕನ್ನಡದಲ್ಲಿ ಸರಿಗಮ ಕಾರ್ಯಕ್ರಮದ ಮೂಲಕ ಬಹಳ ಪ್ರಖ್ಯಾತಿಯನ್ನ ಪಡೆದಿದ್ರು. ಆ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಮನೆ ಮಾತಾಗಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವರ ಗಾಯನಕ್ಕೆ ಇಡೀ ರಾಜ್ಯವೇ ಮನಸೋತು ಹೋಗಿಬಿಟ್ಟಿತ್ತು. ತೀರಾ ತೀರಾ ಬಡತನದಲ್ಲಿ ಇದ್ದಂತ ಕುಟುಂಬ, ಆಗ ಜೀವನಕ್ಕೆ ತೀರಾ ಅಂದ್ರೆ ತೀರಾ ಸಂಕಷ್ಟ. ನಾನು ಆ ಸಂದರ್ಭದಲ್ಲೂ ಬೇರೆ ಒಂದು ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ದೆ, ಆಗ್ಲೂ ಕೂಡ ಇವರ ವಿಡಿಯೋ ಮಾಡುವಂತ ಕಾರಣಕ್ಕಾಗಿ ಬಂದಿದ್ದೆ. ಹಾಗೆ ಇವರು ರಸ್ತೆ ಬದಿಯಲ್ಲಿ ಹಾಡೇಳಿ ಅಥವಾ ದೇವಸ್ಥಾನದ ಬದಿಯಲ್ಲಿ ಹಾಡೇಳಿ ಅಲ್ಲಿಂದ ಎಷ್ಟು ಸಂಪಾದನೆ ಆಗುತ್ತೆ ಅದರಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ರು. saregamapa ಕಾರ್ಯಕ್ರಮಕ್ಕೆ ಹೋಗಿ ಬಂದಾದ ಬಳಿಕ ಜಗ್ಗೇಶ್ ಅವರ ಅಭಿಮಾನಿಗಳು ಮಧುಗಿರಿಯಲ್ಲಿ ಮನೆಯೊಂದನ್ನ ಕಟ್ಟಿಸ್ಕೊಡ್ತಾರೆ. ಹೀಗಾಗಿ ಇರೋದಕ್ಕೊಂದು ಸೂರು ಸಿಕ್ಕ ರೀತಿಯಲ್ಲಿ ಆಗತ್ತೆ. ಅದಾದ ಬಳಿಕ ಅರ್ಜುನ್ ಜನ್ಯ ಅವರು ರೇಷನ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಹೀಗಾಗಿ ಪ್ರತಿದಿನದ ಊಟ ಅಂತದಕ್ಕೆ ಸಮಸ್ಯೆ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಾದ ನಂತರ ಒಂದಷ್ಟು ಜನ ಧನ ಸಹಾಯವನ್ನು ಕೂಡ ಮಾಡಿದ್ರು. ಸ್ವಲ್ಪ ಮಟ್ಟಿಗೆ ಜೀವನ ಸುಧಾರಿಸುವ ಹಂತಕ್ಕೆ ಬಂದಿತ್ತು. ಆದ್ರೆ ಇದೀಗ ಮತ್ತೊಮ್ಮೆ ಅವರು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಮತ್ತೊಮ್ಮೆ ಇಡೀ ರಾಜ್ಯ ಅವರ ನೆರವಿಗೆ ಬರಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗಿಬಿಟ್ಟಿದೆ. Rathnamma, Manjamma ಅಂತ ಇಬ್ಬರು, ಜೊತೆಗೆ ಇನ್ನೊಬ್ರು ಇದ್ರು, ಒಟ್ಟು ಮೂರು ಜನ. ಆದ್ರೆ saregamapa ವೇದಿಕೆಗೆ ಬಂದವರು ಇಬ್ರು ಮಾತ್ರ, Rathnamma, Manjamma. ಅದರಲ್ಲಿ ಇದೀಗ ಮಂಜಮ್ಮ ವಿಧಿವಶರಾಗಿದ್ದಾರೆ. ಹೃದಯದ ಸಮಸ್ಯೆ ಇತ್ತು, ಕಿಡ್ನಿ ಸಮಸ್ಯೆಯೂ ಕೂಡ ಕಾಣಿಸ್ಕೊಂಡಿತ್ತು. ಆ, ಹೆಚ್ಚಿನ ಹಣ ಏನಾದ್ರೂ ಇದ್ದಿದ್ರೆ ಅವ್ರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿತ್ತು. ಆದ್ರೆ ಬಡತನ ಇದ್ದಂತ ಕಾರಣಕ್ಕಾಗಿ ಅವರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಸದ್ಯ ಅವ್ರ ಮನೇಲಿದ್ದೇನೆ. ನಿಮಗೆ ಮೊದಲಿಗೆ ಮನೆಯನ್ನ ತೋರಿಸಿ ಅದಾದ ಬಳಿಕ ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರಿಗೆ ಏನ್ ಸಮಸ್ಯೆ ಏನು ಎತ್ತ ಅದೆಲ್ಲವನ್ನು ಕೂಡ ಕೇಳ್ತಾ ಹೋಗೋಣ. ಇದು ಕೊರಟಗೆರೆಯ ನಟ ಜಗ್ಗೇಶ್ ಅವರ ಅಭಿಮಾನಿಗಳು ಕಟ್ಟಿಸಿಕೊಟ್ಟಂತ ಮನೆ. ಮುಂಚೆ ಇದು ಕೂಡ ಇರ್ಲಿಲ್ಲ, ಒಂದ್ ಸಣ್ಣ ಗುಡಿಸಲ್ಲಿದ್ರು ನಾನು ಫಸ್ಟ್ ಟೈಮ್ ಇವರ ಮನೆಗೆ ಬಂದಂತ ಸಂದರ್ಭದಲ್ಲಿ. ಈಗ ಇರೋದಿಕ್ಕೆ ಸೂರಿನ ಸಮಸ್ಯೆ ಇಲ್ಲ, ಇರೋದಿಕ್ಕೊಂದು ಸೂರಿದೆ, ಹಾಗೆ ಕರೆಂಟ್ನ ವ್ಯವಸ್ಥೆ ಅಂತದೆಲ್ಲವನ್ನು ಕೂಡ ಮಾಡಿದ್ದಾರೆ. ಮುಂಚೆ ಕರೆಂಟು ಇರ್ಲಿಲ್ಲ, ಏನೇನು ಅಂದ್ರೆ ಏನೇನು ಕೂಡ ಇರ್ಲಿಲ್ಲ. ಸದ್ಯ ಒಂದ್ ಸ್ವಲ್ಪ ಪಾತ್ರೆ ಪಗಡೆ ಅಂತದೆಲ್ಲವೂ ಕೂಡ ಇದೆ. ಒಂದು ಹಾಲು, ಹಾಗೆ ಒಂದು ಚಿಕ್ಕದಾಗಿ ಒಂದು ರೂಮು, ಒಂದು ಕಿಚನ್, ಇಷ್ಟಿರುವಂತಹ ಮನೆ. ಆದ್ರೆ ಈಗ ಈ ಕುಟುಂಬದ ಸಮಸ್ಯೆ ಏನಪ್ಪಾ ಅಂದ್ರೆ ಮನೆಯಲ್ಲಿ ದುಡಿಯುವಂತವ್ರು ಹೆಚ್ಚಿನವರು ಇಲ್ಲ. ಹೀಗಾಗಿ ಮುಂಚೆ ರತ್ನಮ್ಮ ಅವರು ದೇವಸ್ಥಾನದ ಬಳಿ ಹೋಗಿ ಹಾಡೇಳಿ ಹಣವನ್ನ ಸಂಪಾದನೆ ಮಾಡ್ಬೇಕಿತ್ತಲ್ಲ, ಈಗಲೂ ಕೂಡ ರತ್ನಮ್ಮ ಅವರು ಅದೇ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಜೀ ಕನ್ನಡದ ಆ saregamapa ಕಾರ್ಯಕ್ರಮದ ಮೂಲಕ ಅಷ್ಟೆಲ್ಲ ಪ್ರಖ್ಯಾತಿ ಸಿಕ್ಕಿದ್ರೂ ಕೂಡ ಇದೀಗ ಮತ್ತೊಮ್ಮೆ ಹಣಕ್ಕೋಸ್ಕರ ಒದ್ದಾಡುವಂತ ಸ್ಥಿತಿಯಲ್ಲಿದ್ದಾರೆ. ಅವರೀಗ ಐದು ತಿಂಗಳ ಗರ್ಭಿಣಿ, ಅವರಿಗೂ ಕೂಡ ಸಾಕಷ್ಟು ಖರ್ಚೆಲ್ಲವೂ ಕೂಡ ಇರುತ್ತೆ, ಜೊತೆಗೆ ಅವರಿಗೂ ಕೂಡ ಅನಾರೋಗ್ಯ ಸಮಸ್ಯೆ ಇದೆ. ಹೀಗಾಗಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ, ದಯವಿಟ್ಟು ರಾಜ್ಯದ ಜನತೆ ನನ್ನ ಕೈ ಹಿಡೀರಿ, ನನಗೇನಾದ್ರೂ ಕಣ್ಣಿದ್ದಿದ್ರೆ, ನಾನು ಬೇರೆ ರೀತಿಯಲ್ಲೇ ಇದ್ದಿದ್ರೆ ನಾನು ಯಾರಿಗೂ ಕೂಡ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ, ನಾನು ಸ್ವಾಭಿಮಾನದ ಬದುಕನ್ನ ಸಾಗಿಸ್ತಾ ಇದ್ದೆ. ಆದ್ರೆ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಇರುವಂತ ಕಾರಣಕ್ಕಾಗಿ ನಾನು ರಾಜ್ಯದ ಜನರ ಮುಂದೆ ರಿಕ್ವೆಸ್ಟ್ ಮಾಡಿಕೊಳ್ಳಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದೇನೆ ಎನ್ನುವಂತ ಮಾತನ್ನ ಅವರು ಹೇಳ್ತಾ ಇದ್ದಾರೆ.
ನಾನೀಗ ಯಾವುದೇ ವಾಹಿನಿಯನ್ನ ದೂಷಿಸೋಕೆ ಹೋಗೋದಿಲ್ಲ. ಜೀ ಕನ್ನಡದವರು ಹೌದು, ಒಂದೊಳ್ಳೆ ವೇದಿಕೆಯನ್ನ ಇವರಿಗೆ ಮಾಡಿಕೊಟ್ರು. ಆ ವೇದಿಕೆ ನಿರ್ಮಾಣ ಮಾಡಿಕೊಟ್ಟಂತ ಕಾರಣಕ್ಕಾಗಿ ಇವರು ಇಡೀ ರಾಜ್ಯಕ್ಕೆ ಪರಿಚಿತರಾದ್ರು. ಅದಾದ ಬಳಿಕ ಒಂದಷ್ಟು ಸಹಾಯ ಅಂತದೆಲ್ಲವೂ ಕೂಡ ಇವರಿಗೆ ಬಂತು. ಈಗ ಅವ್ರನ್ನ ನಾವು ದೂಷಿಸೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಈಗ ಮತ್ತೊಮ್ಮೆ ಅಂಥದ ಪರಿಸ್ಥಿತಿಗೆ ಇವ್ರು ನಾನಾ ಕಾರಣಗಳಿಗಾಗಿ ಸಿಕ್ಕಾಕೊಳ್ಳುವಂತಾಗಿದೆ. ಹೀಗಾಗಿ ರಾಜ್ಯದ ಜನ ಅವರ ಸಹಾಯಕ್ಕೆ ಬರಬೇಕಾಗಿದೆ. ಈಗ ಸ್ವತಃ ರತ್ನಮ್ಮ ಅವರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಹಿಂದೆ ಬಂದಾಗ Rathnamma Manjamma ಇಬ್ರು ಕೂಡ ನಮಗೆ ಮಾತಿಗೆ ಸಿಗ್ತಾ ಇದ್ರು. ಆದ್ರೆ ಈಗ ಮಂಜಮ್ಮ ಇಲ್ಲ, ಕೇವಲ ರತ್ನಮ್ಮ ಒಬ್ರು ಮಾತ್ರ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಅವರ ಕಷ್ಟ ಏನು ಸ್ವತಃ ಅವರೇ ನಿಮ್ಮ ಮುಂದೆ ಹೇಳ್ಕೊಳ್ತಾ ಹೋಗ್ತಾರೆ. ಬಂಧುಗಳೇ, ಸ್ವತಃ ರತ್ನಮ್ಮ ಅವರು ನನ್ನ ಜೊತೆಗಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವ್ರನ್ನ ಮಾತಾಡ್ಸೋಕ್ಕೂ ಮುನ್ನ ನನಗೊಂದು ತಲೆಯಲ್ಲಿ ಒಂದು ಯೋಚನೆ ಬರ್ತಾ ಇತ್ತು, ಅಥವಾ ನನಗೆ ಅನಿಸ್ತಾ ಇದ್ದ ವಿಚಾರ ಏನಪ್ಪಾ ಅಂದ್ರೆ, ನಾವೆಲ್ಲರೂ ಕೂಡ ಯಾವಾಗ್ಲೂ ಕೊರಗ್ತಾ ಇರ್ತೀವಿ, ನನಗದಿಲ್ಲ, ನನಗಿದಿಲ್ಲ, ನಾನು ಬಡವ, ನಾನು ಹಾಗೆ, ನಾನು ಹೀಗೆ ಅಂತ ಹೇಳಿ. ಆದ್ರೆ ನಾವೆಲ್ಲರೂ ಕೂಡ ಆ ದೇವರಿಗೆ ಬಿಗ್ thanks ಅನ್ನ ಹೇಳಲೇಬೇಕು, ಅಥವಾ ನಾವೆಲ್ಲರೂ ಕೂಡ ಖುಷಿ ಪಡಬೇಕು, ಅಥವಾ ನಮ್ಮೊಳಗೊಂದು ಆತ್ಮತೃಪ್ತಿ ಇರಬೇಕು. ಆ ದೇವರು ನಮಗೆ ಎಲ್ಲ ಅಂಗಾಂಗವನ್ನು ಕೂಡ ಕರೆಕ್ಟಾಗಿ ಕೊಟ್ಟಾಗ ನಾವು ಆರಾಮಾಗಿ ದುಡ್ಕೊಂಡು ತಿನ್ನಬಹುದು, ಅಥವಾ ಏನು ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯ ಇರುತ್ತೆ. ಹೀಗಾಗಿ ಆ ಭಗವಂತನಿಗೆ ನಾವು ಬಿಗ್ thanks ಅನ್ನ ಹೇಳಲೇಬೇಕು. ಇವತ್ತು ರತ್ನಮ್ಮ ಅವರು ಯಾಕೆ ಎಲ್ಲರ ಸಹಾಯವನ್ನ ಕೇಳ್ತಿದ್ದಾರೆ ಅಂದ್ರೆ, ಅವ್ರಿಗೆ ಇವತ್ತು ಕಣ್ಣು ಕಾಣಿಸೋದಿಲ್ಲ. ಕಣ್ಣು ಕಾಣಿಸೋದಾಗಿದ್ರೆ ಅಥವಾ ಜನ ಬೇರೆ ರೀತಿಯಲ್ಲೇ ಇದ್ದಿದ್ರೆ ಅವ್ರು ಇವತ್ತು ಸ್ವಾಭಿಮಾನದ ಬದುಕನ್ನ ಸಾಗಿಸ್ತಾ ಇದ್ರು. ಯಾರ ಬಳಿಯೂ ಕೂಡ ನಾನು ಸಹಾಯ ಮಾಡಿ ಇನ್ನೊಂದು ಮಗದೊಂದು ಅಂತ ಕೇಳ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಅವರು ಕೇಳಲೇಬೇಕಾದಂತ ಅನಿವಾರ್ಯತೆ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾರೆ. ಆ ಕಾರಣಕ್ಕೆ ಕೇಳ್ತಿದ್ದಾರೆ. ಮಾತಾಡಿಸ್ತಾ ಹೋಗೋಣ. ಜೀ ಕನ್ನಡದ saregamapa ಕಾರ್ಯಕ್ರಮದ ನಂತರ ಅವರ ಬದುಕು ಹೇಗೆ ಬದಲಾಯಿತು, ಅಥವಾ ಈಗಿನ ಅವರ ಸ್ಥಿತಿ ಹೇಗಿದೆ, ಯಾವ ಕಾರಣಕ್ಕಾಗಿ ಅವರು ಸಹಾಯದ ನಿರೀಕ್ಷೆಯಲ್ಲಿದ್ದಾರೆ, ಎಲ್ಲವನ್ನು ಕೂಡ ಮಾತಾಡಿಸ್ತಾ ಹೋಗೋಣ. ರತ್ನಮ್ಮ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್.
ನಾನು ಫಸ್ಟ್ ಟೈಮ್ ನಿಮ್ಮನ್ನು ಭೇಟಿಯಾದಾಗ ಮೂರು ಜನ ಇದ್ರಿ. ಆದರೆ ಇವತ್ತು ಮೂರನೇ ಬಾರಿ ನಾನು ನಿಮ್ಮನ್ನು ಭೇಟಿ ಆಗ್ತಿರೋದು, ಇವತ್ತು ಮೂರನೇ ಬಾರಿ ಇವತ್ತು ನಿಮ್ಮ ಮನೆಗೆ ಬರ್ತಾ ಇರೋದು. ಬರೀ ಒಬ್ಬರೇ ಇದ್ದೀರಿ, ಏನಾಯ್ತು ಇನ್ನಿಬ್ರಿಗೆ?
ಸರ್, ಒಬ್ಳಿಗೆ ನಾವು saregamapಕ್ಕೆ ಹೋಗಿದ್ವಲ್ಲ, ಆವಾಗ ಕ್ಯಾನ್ಸರ್ ಆಗಿ ತೀರೋದ್ರು. ಮೊನ್ನೆ ಒಂದು ರೀಸೆಂಟಾಗಿ ಮಂಜಮ್ಮ ತೀರೋದ್ರು ಸರ್.
ಹ್ಮ್ ಮಂಜಮ್ಮ ರೀಸೆಂಟಾಗಿ ತೀರೋದ್ರು.
ರೀಸೆಂಟಾಗಿ ತೀರೋದ್ರು ಸರ್.
ಮಂಜಮ್ಮ ಅಂದ್ರೆ ನಿಮ್ಮ ಜೊತೆಗೆ ಹಾಡ್ತಾ ಇದ್ರಲ್ಲ ಅವರು ಮತ್ತೊಬ್ರು.
saregamapದಾಗ ಇಬ್ಬರು Rathnamma Manjamma ಅಂತ ಭಾಗವಹಿಸಿದ್ರಲ್ಲ, ಮಂಜಮ್ಮ ಅನ್ನೋರು ತೀರೋದ್ರು ಸರ್.
ಏನಾಗಿತ್ತು ಮಂಜಮ್ಮ ಅವರಿಗೆ?
ಹಾರ್ಟ್ ಪ್ರಾಬ್ಲಮ್ ಇತ್ತು, ಕಿಡ್ನಿ ಪ್ರಾಬ್ಲಮ್ ಇತ್ತು, ಮೈಯಲ್ಲೆಲ್ಲ ನೀರು ತುಂಬ್ಕೊಂಡಿದ್ವು. ಸುಮಾರು ಕಡೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಏನೂ ಹುಷಾರಾಗಿಲ್ಲ. ಮೊನ್ನೆ ವಿಟ್ಟೂರಿಗೆ ಹೋಗಿದ್ರು, ಅಲ್ಲೂ ಅಲ್ಲಿಂದನೇ ಸರ್ ಅವ್ರನ್ನ ಡೆಡ್ ಬಾಡಿ ಹಾಕ ಬಂದಿದ್ದು.
ಏನು ದುಡ್ಡಿದ್ರೆ ಉಳಿಸ್ಕೊಳ್ಬೋದಿತ್ತ?
ದುಡ್ಡಿದ್ರೆ ಉಳಿಸ್ಕೋಬೋದಿತ್ತೇನೋ ಸರ್, ಆ ಭಗವಂತನ ಇಚ್ಛೆ. ಆದರೆ ನಮ್ಮ ಕೈಲಿ ದುಡ್ಡಿರಲಿಲ್ಲ ಸರ್ ಅವಾಗ.
ಎಷ್ಟು ಕಷ್ಟ ಆಯ್ತು ಆ ಟೈಮಲ್ಲಿ?
ತುಂಬ ಕಷ್ಟ ಆಯಿತು ಸರ್.
ಯಾರು ಸಹಾಯಕ್ಕೆ ಬರ್ಲಿಲ್ವಾ ಹೇಗೆ?
ಇಲ್ಲ ಸರ್, ಯಾರೂ ಬಂದಿಲ್ಲ.
ಕೇಳಿದ್ರ ಹೆಲ್ಪ್ ಯಾರ ಹತ್ರ?
ಕೇಳಿದ್ವಿ ಸರ್, ಯಾರೂ ನ್ಯೂಸು ಮಾಡಲಿಲ್ಲ, ಯಾರೂ ನಮಗೆ ಸಹಾಯಕ್ಕೂ ಬಂದಿಲ್ಲ.
ಆ ಕಾರಣಕ್ಕೆ ಅವ್ರನ್ನ ಕಳ್ಕೊಂಡ್ರಿ ನೀವು.
ಹಾಂ ಸರ್.
ಹ್ಮ್ ಹ್ಮ್ ಈ ಜೀ ಕನ್ನಡಕ್ಕೆ ಹೋಗಿ ಬಂದ್ರಲ್ಲ ನೀವು, ಆಗ ಭಾಳ ಪ್ರಖ್ಯಾತಿ ಆಯಿತು. ನಾನು ಕೂಡ ಆ ಜೀ ಕನ್ನಡ ವೇದಿಕೆಗೆ ಬಂದಿದ್ದೆ ಆ ಸಂದರ್ಭದಲ್ಲಿ.
ಹ್ಞೂ ಸರ್.
ಅದಾದ ಬಳಿಕ ಹೇಗೆ ಲೈಫ್ ಚೇಂಜ್ ಆಯ್ತಾ, ಏನಾಯ್ತು ಆಮೇಲೆ?
ಯಾವಾಗಾದರೂ ಒಂದೊಂದ್ಸಲ ಪ್ರೋಗ್ರಾಮ್ ಸಿಗವು ಸರ್. ಜೀ ಕನ್ನಡಕ್ಕೆ ಹೋಗಿ ಬಂದಮೇಲೆ ಬರ್ತಾ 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 ಡೌನ್ ಆಗೋಯ್ತು ಸರ್. ಯಾರೂ ನಮ್ಮನ್ನು ಗುರ್ತಿಸೋಕ್ಕಿಷ್ಟ ಆಗ ಗುರ್ತಿಸ್ಲಿಲ್ಲ, ಏನೂ ಇಲ್ಲ ಸರ್. ಸುಮ್ಮನೆ ನಮ್ಮ ಮನೆಗೆ ನಾವಿದ್ವಿ.
ಪ್ರೋಗ್ರಾಮ್ ಮಾಡ್ಕೊಂಡು ದೇವಸ್ಥಾನದ ಹತ್ರ ಮಾಮೂಲಿ ಪ್ರೋಗ್ರಾಮ್ ಮಾಡ್ಕೊಂಡೇ ಇದ್ವಿ ಸರ್. ಹೆಂಗೋ ನಮ್ಮ ಗಂಜಿಗೂ ನಮ್ಮ ಅನ್ನಕ್ಕೂ ನಾವು ಉಡ್ಸ್ಕೊಂಡು ತಿನ್ಕೊಂಡಿದ್ವಿ. ಆದರೆ ಸಡನ್ನಾಗಿ ನಮ್ಮ ಅಕ್ಕ ಸತ್ತೋಗ್ಬಿಟ್ರು.
ಈಗ ಪ್ರೋಗ್ರಾಮು ಅಂಥದ್ದೇನೂ ಇಲ್ಲ?
ಇಲ್ಲ ಸರ್, ನಾನೇ ಯಾವಾಗಾದರೂ ನಾನು ನಮ್ಮ ಯಜಮಾನ್ರು ಹೋಗ್ತೀವಿ ಸರ್ ದೇವಸ್ಥಾನದ ಹತ್ರ.
ಅಲ್ಲ, ಈಗ ಬೇರೆ ಯಾವ ಸ್ಟೇಜ್ ಗೀಜ್ಗೆಲ್ಲ ಕರಿಯಲ್ಲ ಎಲ್ಲೋ?
ಸರ್, ಯಾರೂ ಕರೆಯಲ್ಲ ಸರ್.
ಈ ಜೀ ಕನ್ನಡಕ್ಕೆ ಹೋಗು ಬಂದ್ಮೇಲೆ ಆರಂಭದಲ್ಲಿ ಕರಿತಾ ಇದ್ರ?
ಒಂದು ಸ್ವಲ್ಪ ದಿನ ಕರೆದ್ರು ಸರ್.
ಆಮೇಲೆ ಎಲ್ಲ ಮರ್ತು ಬಿಟ್ರು?
ಹಾಂ, ಮರ್ತ್ಬಿಟ್ರು ಸರ್.
ಅವಾಗೆಲ್ಲ ಜನ ಭಾಳ ಫೋಟೋ ತಗೊಳಕ್ಕೆಲ್ಲ ಬರೋರು ಅನ್ಸುತ್ತೆ.
ತಕ್ಕೊಳಕ್ಕೆಲ್ಲ ಬರೋರು, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ರು ಸರ್ ಅವರು. ಇವಾಗೆಲ್ಲ ಮರ್ತ್ಬಿಟ್ಟವ್ರೆ ಸರ್ ಜನ.
ಈಗ ಫೋಟೋ ತಗೊಳಕೇನು ಬರ್ತಾರೇನೋ?
ಬರ್ತಾರೆ ಸರ್, ಆ ದೇವಸ್ಥಾನ ಹತ್ರ ಹೋದ್ರೆ. ಮಾಮೂಲಿ ಏನು ಪ್ರೋಗ್ರಾಮ್ಸ್ಗೇನು ಕರೆಯಲ್ಲ ಸರ್ ನಮ್ಮನ್ನವರು.
ಫೋಟೋ ತಗೊಳ್ಳೋದ್ರಿಂದ ನಿಮ್ಗೆ ಏನು ಹೊಟ್ಟೆ ತುಂಬಲ್ಲ. ಹ್ಮ್ ಹ್ಮ್ ಆಗ ನೀವು ಜೀ ಕನ್ನಡಕ್ಕೆ ಹೋಗೋಣ ಮುಂಚೆ ದೇವಸ್ಥಾನ ಹತ್ರ ಹಾಡ್ತಾ ಇದ್ರಿ, ಜನ ಕೊಟ್ಟ ದುಡ್ಡಲ್ಲಿ ಜೀವನ ಮಾಡ್ತಾ ಇದ್ರಿ. ಈಗ ಮತ್ತೆ ಅದೇ ಪರಿಸ್ಥಿತಿ ಬಂದಿದೆ. ಈಗಲೂ ಮತ್ತೆ ರಸ್ತೆ ಬದಿ ನಿಂತ್ಕೋಬೇಕು ಅಥವಾ ದೇವಸ್ಥಾನ ಎದುರುಗಡೆ ನಿಂತ್ಕೋಬೇಕು. ಹ್ಮ್ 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 ಎಷ್ಟಾಗತ್ತೆ ಈಗ ದಿನಕ್ಕೆ?
ಮಾಮೂಲಿ ಸರ್ ಒಂದು ಸಾವಿರ, ಒಂದು ಎರಡು ಸಾವಿರ. ನಾನು ಒಬ್ಬಳೇ ಅಲ್ವಾ ಆಡೋದು, ಅದರಿಂದ ಸ್ವಲ್ಪ ಕಡಿಮೆ ಅಮೌಂಟು. ಇಬ್ರು ಇದ್ದಿದ್ರೆ ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ ಆಗೋದು.
ಈಗ ಜೀ ಕನ್ನಡದವ್ರು ಏನಾದ್ರು ದುಡ್ಡು ಕೊಟ್ರ ಆಗ?
ಸರ್, ಅವರು ಡೆಪಾಸಿಟ್ ಮಾಡಿದ್ದಾರೆ, ಅದು ಇಪ್ಪತ್ತಾರಕ್ಕೆ ಬರುತ್ತೆ. ಮಂಜಮ್ಮ ಡೆತ್ ಆದರೆ ರತ್ನಮ್ಮ, ರತ್ನಮ್ಮ ಡೆತ್ ಆದರೆ ಮಂಜಮ್ಮಂಗೆ ಬರ್ತಾ ಬರುತ್ತೆ ಸರ್.
ಹ್ಮ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬರುತ್ತೆ.
ಹಾಂ, ಬರುತ್ತೆ.
ಹಾ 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 ಅದರಿಂದ ಬಡ್ಡಿ ಏನು ಬರ್ತಾ ಇಲ್ವಾ?
ಸರ್, ಏನು ಬರ್ತಿಲ್ಲ ಬಡ್ಡಿ.
ಆಗ ನೀವು ಅಲ್ಲಿ ಹಾಡ್ತಾ ಇದ್ರಲ್ಲ ಜೀ ಕನ್ನಡದಲ್ಲಿ, ಅಂದ್ರೆ ವಾರಕ್ಕೊಂದ್ಸರ್ತಿ ಏನೋ ಬರೋದಲ್ಲ, ವಾರಕ್ಕೆ ಎರಡು ದಿನ ಬರೋದು ಅನ್ಸುತ್ತೆ, ಶನಿವಾರ ಭಾನುವಾರ. ವಾರಕ್ಕೆ ಇಂತಿಷ್ಟು ಅಂತ ದುಡ್ಡು ಕೊಡ್ತಾ ಇದ್ರ?
ಸರ್, ನಾವೇನು ಹೋಗ್ತಿರ್ಲಿಲ್ಲ, ಮನೆಗೆ ಬರ್ತಿರ್ಲಿಲ್ವಲ್ಲ, ಅವರೇ ಗಾಡಿಗೆಲ್ಲ ಕರ್ಕೊ ಬರ್ತಿದ್ರು, ಕರ್ಕೊಂಡು ಹೋಗ್ತಿದ್ರು. ಮತ್ತೆ ನಮ್ಮ ಅಕ್ಕಂಗೆ ಹುಷಾರಿರ್ಲಿಲ್ವಲ್ಲ, ಕ್ಯಾನ್ಸರ್ ಆಗಿತ್ತಲ್ಲ, ಅವರೇ ಹಾಸ್ಪಿಟ್ಲ್ ಖರ್ಚೆಲ್ಲ ಅವರೇ ನೋಡ್ಕೊಂತಿದ್ರು. ಅವರೇ ನೋಡ್ಕೊಂಡು ಹಾಸ್ಪಿಟ್ಲಿಂದ ಮನೆಗೆ ಕಳ್ಸಿದ್ರು. ಕಳಿಸಿ ಪಾಪ ನಮ್ಮ ಅಕ್ಕ ಕ್ಯಾನ್ಸರ್ ಆಗಿತ್ತಲ್ಲ, ಸತ್ತೋದ್ಲು ಸರ್. ಮೊನ್ನೆ ಅಭಿಷೇಕ್ ಸರ್ ಅಂತ ಫೋನ್ ಮಾಡಿದ್ರು ಚಾನಲಿಂದ, ನಾವು ನೋಡ್ಕೊಂತೀವಮ್ಮ ಅಂತ ಹೇಳವ್ರೆ ಸರ್.
ಅಂದ್ರೆ ಜೀ ಕನ್ನಡದವರು ಅವ್ರು ನಾವೇನು ದೂಷಿಸಕ್ಕಾಗಲ್ಲ.
ಇಲ್ಲ ಸರ್, ಪಾಪ ಯಾಕೆ ಅನ್ಬೇಕು.
ಒಳ್ಳೆ ವೇದಿಕೆ ಕೊಟ್ರು,
ವೇದಿಕೆ ಕೊಟ್ಟರು, ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನ. ನಮ್ಮ ಅಕ್ಕಂಗೆ ಹಾಸ್ಪಿಟ್ಲಿಗೂ ತೋರಿಸಿದ್ರು. ಈಗಲೂ ನಾವು ಊಟ ಊಟ ಮಾಡ್ತಿರೋದು ಅವ್ರ ಕಡೆಯಿಂದಾನೇ ಸರ್. ರೇಷನ್ ಎಲ್ಲ ಕೊಡ್ತಾರೆ ಅವ್ರಿಗೆ. ನಮ್ಮ ನಾವು ಅವ್ರನ್ನ ಭೇಟಿ ಮಾಡೋಕೆ ಅವಕಾಶ ಇಲ್ದಂಗೆ ಇರ್ಬೋದು, ಆದರೆ ಪಾಪ ಹಂಗೆ ಅನ್ಬಾರ್ದು ಸರ್. ಅವ್ರು ಯಾವತ್ತಾದರೂ ಒಂದಿನ ಸಿಕ್ಕೇ ಸಿಗ್ತಾರೆ ಅವರು, ಭೇಟಿ ಮಾಡ್ಬೋದು ಅಂದ್ಕೊಂಡಿದ್ದೀನಿ, ನೋಡೋಣ ಸರ್.
ಅವರಿಂದ ಒಂದು ಸಹಾಯದ ನಿರೀಕ್ಷೆಯಲ್ಲಿದ್ದೀರಿ ನೀವು.
ಹಾಂ ಸರ್.
ಹ್ಮ್ ಹ್ಮ್ ಈ ಅರ್ಜುನ್ ಜನ್ಯ ಅವರು ಏನ್ ಏನೇನು ಹೆಲ್ಪ್ ಮಾಡಿದ್ರು?
ಅರ್ಜುನ್ ಜನ್ಯ ಸರ್ ರೇಷನ್ ಕೊಡ್ತಾರೆ ಸರ್. ಹಂಸಲೇಖ ಸರ್ ಆರ್ಕೆಸ್ಟ್ರಾ ಕೊಟ್ಟಿದ್ದಾರೆ. ನಾವು ಸರಿಗಮಪಯಿಂದ ಬಂದಾಗ್ಲಿಂದ ನೋಡಬೇಕು ಅಂತ ತುಂಬ ಆಸೆ ಇತ್ತು, ಆದರೆ ನೋಡೋಕೆ ಆಗ್ತಾ ಇಲ್ಲ. ಮತ್ತು ಜಗ್ಗೇಶ್ ಸರ್ ಮನೆ ಕೊಡಿಸ್ಕೊಟ್ಟಿದ್ದಾರೆ. ಅನುಕೂಲ ಆಗೈತೆ ಸರ್, ಆದರೆ ನಮ್ಮ ಹಣೆ ಬರ, ನಮ್ಮ ಗ್ರಾಚಾರ.
ಏನ್ ನೀವೇನು ಯಾರನ್ನೂ ದೂಷಿಸಲ್ಲ?
ಇಲ್ಲ ಸರ್, ಪಾಪ ಯಾರನ್ನ ಯಾಕೆ ಸರ್ ದೂಷ,
ಯಾರಿಂದ ನಿಮಗೇನು ಅನ್ಯಾಯ ಆಗಿಲ್ಲ, ಏನೂ ಆಗಿಲ್ಲ.
ನಮ್ಮ ಹಣೆ ಬರ ಅನ್ಕೋಬೇಕು.
ಈಗ ಅರ್ಜುನ್ ಜನ್ಯ ಅವರ ರೇಷನ್ ಅದು ವಾರಕ್ಕೊಮ್ಮೆ ಬರುತ್ತೆ ಹೆಂಗೆ?
ತಿಂಗ್ಳಿಗೆ ಒಂದ್ಸಲ ಬರುತ್ತೆ.
ತಿಂಗಳಿಗೆ ಒಂದ್ಸತಿ. ತಿಂಗಳು ಪೂರ್ತಿ ಸಾಕಾಗತ್ತಾ?
ಹ್ಞೂ ಸರ್, ಸಾಕಾಗುತ್ತೆ.
ಹಾಗಾದ್ರೆ ಅರ್ಜುನ್ ಜನ್ಯ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಜೀ ಕನ್ನಡದವ್ರು ಎಲ್ಲ ಒಳ್ಳೆ ಕೆಲಸ ಮಾಡವ್ರೆ ಸರ್. ನಮ್ಮ ಅಕ್ಕನ ಹಾಸ್ಪಿಟ್ಲಿಗೆ ತೋರಿಸವ್ರೆ, ಅರ್ಜುನ್ ಜನ್ಯ ಸರ್ ರೇಷನ್ ಕೊಡ್ತವ್ರೆ, ಅವರೆಲ್ಲ ಒಳ್ಳೆ ಕೆಲಸನೇ ಮಾಡವ್ರೆ ಸರ್.
ಹ್ಮ್ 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 ಓಕೆ, ಈಗ ಅರ್ಜುನ್ ಜನ್ಯ ಅವ್ರನ್ನ ಮತ್ತೆ ಭೇಟಿ ಆದ್ರ ಹೆಂಗೆ?
ಆದರೆ ನಮ್ಮನೆ ಬರ. ಇಲ್ಲ ಸರ್, ಭೇಟಿ ಆಗಬೇಕು ಅಂತ ಆಸೆ ನನಗೆ.
ಹ್ಮ್
ಯಾವಾಗ ಭೇಟಿ ಆಗ್ತಾರೋ ಗೊತ್ತಿಲ್ಲ ಸರ್ ನನಗೆ.
ಈ ಭೇಟಿಗೇನು ಅವಕಾಶ ಸಿಗ್ತಿಲ್ವಾ?
ಸರ್ ಅದೇ ಅವ್ರ ಪಿ ಎಗೆ ಫೋನ್ ಮಾಡಿದ್ದೆ ಸರ್ ನಾನು, ಆದರೆ ಅವ್ರು ರೆಸ್ಪಾನ್ಸ್ ಸರಿಯಾಗಿ ಮಾಡ್ತಾಯಿಲ್ಲ.
ಹಾ.
ಇವತ್ತು ನಾಳೆ ಅಂತಿದ್ದಾರೆ.
ಹ್ಮ್
ಅವ್ರು ಯಾವತ್ತು ಫೋನ್ ಮಾಡ್ತಾರೋ ಅವತ್ತು ಹೋಗ್ತೀವಿ ಸರ್.
ಹ್ಮ್ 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 ಈಗ ನಿಮ್ಗೆ ಯಾವ ರೀತಿ ಕಷ್ಟ ಆಗಿದೆ ನಿಮಗೆ?
ನಮಗೆ ಹಣದ ಸಮಸ್ಯೆ ಇದೆ ಸರ್.
ಹ್ಮ್ ಹ್ಮ್
ಮನೇಲಿ ತುಂಬ ಖರ್ಚು, ನನ್ನ ಹಾಸ್ಪಿಟ್ಲ್ ಖರ್ಚು, ಮನೇಲಿ ಗ್ಯಾಸ್ ಖರ್ಚು, ಅದು ಇದು ಇರ್ತೈತಲ್ವ ಸರ್, ಆದ್ದರಿಂದ.
ಹ್ಮ್ ದುಡಿಯೋರು ಯಾರು ಇಲ್ಲ?
ಇಲ್ಲ ಸರ್.
ಹ್ಮ್ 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 ನಿಮ್ಮ ಗಂಡ?
ನಮ್ಮ ಗಂಡ ಕೆಲ್ಸಕ್ಕೆ ಹೋಗ್ತಾರೆ ಅದ್ರ ಸರ್, ಆದರೆ ಸಂಬಳ ಹೋಲ್ಡಾಗಿದೆ ಸರ್ ಅವ್ರಿಗೆ.
ಹ್ಮ್ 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 ಒಂದಷ್ಟು ಟೆಕ್ನಿಕಲ್ ಸಮಸ್ಯೆ ಕಾರಣಕ್ಕೆ ಹೋಲ್ಡ್ ಆಗಿದೆ.
ಹಾಂ, ಹೋಲ್ಡಾಗಿದೆ ಸರ್.
ಈಗ ಅವ್ರ ಕಡೆಯಿಂದ ನಿಮಗೇನು ಸಿಗ್ತಾ ಇಲ್ಲ ಈಗ?
ಏ ಇಲ್ಲ ಸರ್.
ಈಗ ಇಡೀ ಮನೆಗೆ ದುಡಿಯೋರಂದ್ರೆ ನೀವು ಒಬ್ಬರೇ.
ನಾವೇ.
ಈ ದೇವಸ್ಥಾನ ಹತ್ರ ಹೋಗಿ ಹಾಡು ಹೇಳ್ಬೇಕು, ದುಡ್ಡು ಬರಬೇಕು, ಅದು ಬಿಟ್ಟರೆ ಇನ್ಯಾವ ಇನ್ಕಮ್ ಸೋರ್ಸು ಇಲ್ಲ.
ಹ್ಞೂ. ಯಾವುದೂ ಇಲ್ಲ ಸರ್, ಹ್ಞೂ, ಯಾವುದೂ ಇಲ್ಲ.
ಹ್ಮ್ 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 ಆ ಬಡ್ಡಿನೂ ಬರ್ತಾ ಇಲ್ವಾ ಜೀ ಕನ್ನಡದವರು?
ಇಲ್ಲ ಸರ್, ಬರ್ತಾಯಿಲ್ಲ.
ಹಾಂ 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 ಈಗ ನೀವೇನು ದೇವಸ್ಥಾನ ಹತ್ರ ಹೋಗಿ ಹಾಡಿದ್ರೆ ದುಡ್ಡು ಬರುತ್ತೆ, ಆದ್ರೆ ಈಗ ನೀವು ಹಾಡೋ ಸ್ಥಿತಿಲಿಲ್ಲ, ಐದು ತಿಂಗಳು ಗರ್ಭಿಣಿ ನೀವು.
ಅಷ್ಟೇ. ಹ್ಞೂ ಸರ್.
ಹ್ಮ್ ಹ್ಮ್ ಈಗ ಐದು ತಿಂಗಳಲ್ಲ ನಿಮಗೆ?
ಹ್ಞೂ, ಐದು ತುಂಬಿ ಆರಲ್ಲಿ ಬಿದ್ದಿದೆ ಸರ್ ಇವತ್ತು.
ಆರ ಬಿದ್ದಿದೆ ಈಗ.
ಹ್ಞೂ.
ಮದುವೆ ಆಗಿ ಎಷ್ಟು ಟೈಮ್ ಆಯಿತು?
ಆಯ್ತು, ಆರು ತಿಂಗಳಾಯ್ತು ಸರ್.
ಆರು ತಿಂಗಳಾಯಿತು. ಈಗ ಏನು ಕೇಳ್ಕೊತೀರಿ ರಾಜ್ಯದ ಜನರ ಹತ್ರ ನೀವು?
ಸರ್ ಏನೂ ಕೇಳಲ್ಲ ಸರ್ ನಾನು.
ಹ್ಮ್
ಅವ್ರ ಕೈಲಾದಷ್ಟು ಏನಾಗುತ್ತೋ ಸಹಾಯ ಮಾಡಿ ನನ್ನ ಅವ್ರ ಮಗಳಂಗೆ ಕೈ ಹಿಡೀಲಿ ಸರ್ ನನ್ನ.
ಹ್ಮ್ ಒಂದಷ್ಟು ಪ್ರೋಗ್ರಾಮ್ಗಳ ಅವಕಾಶ ಮಾಡಿಕೊಡಿ.
ಹ್ಞೂ. ಪ್ರೋಗ್ರಾಮು ಮತ್ತು ಏನಾದರೂ ಜಾತ್ರೆ ಪ್ರೋಗ್ರಾಮು, ಅವ್ರ ಮನೇಲಿ ಏನೇ ಗೃಹ ಪ್ರವೇಶ, ಏನೇ ಮಕ್ಳು ಹುಟ್ಟಿದಬ್ಬ ಏನೇ ಇದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ ಸರ್.
ಹ್ಮ್ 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 ನೀವು ಹಾಡು ಹೇಳಕ್ಕೆ ರೆಡಿ ಇದ್ದೀರಿ?
ಹಾಂ
ಹ್ಮ್ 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 ಈಗ ಜೀ ಕನ್ನಡಕ್ಕೆ ಹೋಗಿ ಬಂದ್ಮೇಲೆ ಎಷ್ಟು ದಿನ ಪ್ರೋಗ್ರಾಮ್ ಎಲ್ಲ ಸಿಗ್ತಾ ಇತ್ತು ನಿಮಗೆ?
ಸರ್, ಒಂದು ವರ್ಷ ಅನ್ಕೋಬೋದು.
ಒಂದು ವರ್ಷ ಸಿಕ್ಕಿದೆ.
ಹ್ಞೂ.
ಹ್ಮ್ ತಿಂಗಳಿಗೆ ಎಷ್ಟು ಆಗ್ತಿತ್ತು ಆಗೆಲ್ಲ ದುಡಿಮೆ ಎಲ್ಲ?
ಒಂದೊಂದು ಸರಿ ಆಗೋದು ಸರ್, ಒಂದೊಂದು ಸರಿ ಆಗ್ತಿರ್ಲಿಲ್ಲ.
ಹ್ಮ್ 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 ಈಗ ಏನೇನು ದುಡಿಮೆ ಇಲ್ಲ?
ಇಲ್ಲ ಸರ್.
ಹ್ಮ್ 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 ಈಗ ಮಂಜಮ್ಮನ್ನು ಕಳ್ಕೊಂಡ್ರಿ ಜೊತೆಗಿದ್ದವ್ರನ್ನ.
ಹ್ಞೂ
ಹ್ಮ್ ನಿಮ್ಗೇನೋ ಆರೋಗ್ಯ ಸಮಸ್ಯೆ ಅಂತಿದ್ರಿ, ಏನು?
ಸರ್, ನನಗೆ ಹೊಟ್ಟೇಲಿ ಗೆಡ್ಡೆ ಇದೆಯಂತೆ ಸರ್.
ಹ್ಮ್
ಅದು ಡೆಲ್ವರಿ ಆಗುವಾಗ ಆಪ್ರೇಷನ್ ಮಾಡಿ ತೆಗಿತೀವಿ ಅಂತ ಹೇಳಿದ್ದಾರೆ ಸರ್.
ಆ ಟೈಮಲ್ಲೇ ತೆಗಿತಾರೆ.
ಹ್ಞೂ.
ಹ್ಮ್ ಹ್ಮ್ ಈಗ ಡೆಲಿವರಿ ಆ ಟೈಮಿಗೂ ದುಡ್ಡು ಬೇಕು.
ಒಂದ್ಸಲ ಹೋದರೆ ಮೂರು ನಾಲ್ಕು ಸಾವಿರ ಖರ್ಚು ಬರುತ್ತೆ ಸರ್ ನನಗೆ.
ಹ್ಮ್
ಪ್ರೈವೇಟಾಗಿ ತೋರಿಸ್ತಿರೋದು.
ಹ್ಮ್
ಏನೂ ಮಾಡೋಕ್ಕಾಗಲ್ಲ, ಅದು ಅದು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಸರ್.
ಹ್ಮ್ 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 ಈಗ ಜೀ ಕನ್ನಡಕ್ಕೆ ಹೋಗಿ ಬಂದ್ಮೇಲೆ ಜನ ನಿಮ್ಮನ್ನು ಗುರ್ಸೋಕೆ ಶುರು ಮಾಡಿದ್ರಲ್ಲ, ಎಲ್ಲ ಕಡೆ ಮಾತಾಡ್ಸೋರು, ಎಲ್ಲ ಕಡೆ ಫೋಟೋ ತಗೊಳ್ಳೋರು, ಎಷ್ಟು ಖುಷಿ ಇದೆ ಜೀ ಕನ್ನಡ ವೇದಿಕೆ ಸಿಕ್ಕಿದ್ದು?
ಹ್ಞೂ ಸರ್. ಹ್ಞೂ, ಗುರ್ತಿಸ್ತಾರೆ ಸರ್. ಹ್ಞೂ. ಆವಾಗ ಖುಷಿ ಇತ್ತು ಸರ್. ಇವಾಗ ನಮ್ಮ ಅಕ್ಕ ಹೋದ್ಮೇಲೆ ಸ್ವಲ್ಪ ಬೇಜಾರು ನನಗೆ.
ಹ್ಮ್ ನಿಮ್ಮ ಅಕ್ಕ ಇದ್ದಾಗ ಖುಷಿ ಖುಷಿಯಾಗಿದ್ರಿ.
ಹ್ಞೂ
ಹ್ಮ್ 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 ಹೆಂಗೆ ಸಣ್ಣಲ್ಲಿಂದನೂ ಬರೀ ಕಷ್ಟ?
ಹ್ಞೂ ಸರ್, ಹುಟ್ದಾಗ್ಲಿಂದ ಬರೀ ಇದಾಯ್ತು ಸರ್ ನಮಗೆ.
ಹ್ಮ್ ಆ ಭಗವಂತ ದೃಷ್ಟಿ ಕೊಟ್ಟಿದ್ರೆ ನೀವು ಇವತ್ತು ಯಾರ ಹತ್ರನೂ ಏನು ಕೇಳ್ತಿರ್ಲಿಲ್ಲ.
ಇಲ್ಲ ಸರ್, ಯಾರ ತಾಗ ಏನು ಬೇಡ್ತಿರ್ಲಿಲ್ಲ ನಾವು,
ನಿಮ್ಮ ಪಾಡಿಗೆ ನೀವು ದುಡಿಮೆ ಮಾಡ್ಕೊಂಡಿರ್ತಿದ್ರಿ.
ಇರ್ತಿದ್ವಿ ಸರ್. ಹ್ಞೂ
ಹ್ಮ್ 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 ಈಗ ಹೆಂಗಿತ್ತು ನಿಮ್ಮ ಸಣ್ಣಲ್ಲೆಲ್ಲ, ಹೆಂಗಿತ್ತು ಜೀವನ ಎಲ್ಲ?
ಸರ್ ಏನಿಲ್ಲ ಸರ್, ನಮ್ಮಮ್ಮ ಸತ್ತೋದ್ರು, ನಮ್ಮ ಅಣ್ಣ ಸತ್ತೋದ, ಮತ್ತು ಗೌರಮ್ಮ ಅನ್ನೋಳು ಸತ್ತೋದ್ಲು, ಮಂಜಮ್ಮ ಸತ್ತೋದ್ಲು, ನಮ್ಮ ಅಜ್ಜಿ, ಮತ್ತು ಎಲ್ಲ ಪ್ರತಿಯೊಬ್ಬರು ಹಿಂಗೆ ಸರ್.
ಹ್ಮ್ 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 ಹ್ಮ್
ವರ್ಷಕ್ಕೊಬ್ರು ವರ್ಷಕ್ಕೊಬ್ರು ಹೋಗ್ತಾನೆ ಇದ್ದಾರೆ.
ಹ್ಮ್
ಮಾಮೂಲಿ ಸರ್, ಒಂದು ಮೂರು ದಿನ ಖುಷಿಯಾಗಿದ್ದರೆ ಆರು ದಿನ ಅಳಬೇಕು
ಹ್ಮ್ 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 ಈಗ ಮುಂದೆ ಜನರಿಂದ ಏನಾದರೂ ಹೆಲ್ಪ್ ಸಿಕ್ಕಿದ್ರೆ
ಅಷ್ಟೇ ಸರ್. ನೋಡೋಣ ಸರ್, ಇನ್ನು ಏನೋ ದೇವ್ರು ನನ್ನ ಹಣೆ ಬರ ಹೆಂಗೆ ಬರ್ದವನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಟ್ನಾಗ ಕೇಳೋದು ಕೇಳಿದ್ದೀವಿ ಸರ್. ಎಲ್ಲಾದರೂ ಪ್ರೋಗ್ರಾಮ್ ಇದ್ದರೆ, ಅವ್ರ ಮನೇಲಿ ಏನೇ ಪ್ರೋಗ್ರಾಮ್ಸ್ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಮಾಡಿರಿ ಮಾಡಿರಿ ಅಂತ ಕೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮುಂದೆ ನನ್ನ ಜೀವನ ಹೆಂಗೈತೋ ಗೊತ್ತಿಲ್ಲ ಸರ್ ನನಗೆ.
ಹ್ಮ್ ಹ್ಮ್ ಅಂದ್ರೆ ನೀವೀಗ ಆ, ತೀರಾ ನನಗೆ ಹಣ ಸಹಾಯನೇ ಬೇಕು ಅಂತ ಕೇಳ್ತಿಲ್ಲ, ಕೆಲಸ ಮಾಡೋಕ್ಕೊಂದು ಅವಕಾಶ ಕೊಡಿ ಅಂತಿದ್ದೀರಿ.
ಹಾಂ ಸರ್, ಅದೇ ಸರ್ ನನಗೆ ಬೇಕಾಗಿರೋದು.
ಹ್ಮ್
ಯಾಕೆಂದರೆ ಸರ್, ಕೆಲವ್ರು ಕೆಲವ್ರ ಮನಸ್ಸಲ್ಲಿ ಇವರು ಹಣಕ್ಕೆ ಆಸೆ ಪಡ್ತಾರೆ ಅಂತ ತಪ್ಪು ತಿಳ್ಕೊಂತಾರಲ್ವ ಸರ್, ಆ ತಪ್ಪು ನಮಗೆ ಬೇಡ.
ಹ್ಮ್ ಹ್ಮ್ ಹ್ಮ್
ಅವ್ರು ಕೆಲಸ ಕೊಡಲಿ, ನಮ್ಗೆ ಅಮೌಂಟ್ ಕೊಡಲಿ ಸರ್.
ಹ್ಮ್
ಹಂಗೂ ಪ್ರೀತಿ ಇರೋರು ಅವ್ರ ಕೈಲಾದಷ್ಟು ಹೆಲ್ಪ್ ಮಾಡಲಿ ಸರ್,
ಜೀವನ ಸಾಗ್ಬೇಕು ಮುಂದೆ.
ಅಷ್ಟೇ
ಹ್ಮ್ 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 ಈಗ ಯಾರು ಇದ್ದೀರಿ ಮನೇಲಿ?
ಸರ್. ನಾನು, ನಮ್ಮಪ್ಪ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ಒಬ್ಬ ಇನ್ನೊಬ್ಬ ಹುಡುಗ ಇದ್ದಾರೆ ಸರ್.
ಹ್ಮ್ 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 ಈಗ ದುಡಿಯೋರು ನೀವು ಒಬ್ರೆ, ಇಡೀ ಕುಟುಂಬ ನೋಡ್ಕೋಬೇಕು.
ಹ್ಞೂ ಹ್ಞೂ ನಮ್ಮಪ್ಪ ಎಲ್ಲರನ್ನೂ, ನಮ್ಮ ಅಪ್ಪಂಗೂ ಹುಷಾರಿಲ್ಲ ಸರ್, ಏನು ಮಾಡೋದು, ಅವ್ರಿಗೂ ಕೈ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಹ್ಮ್ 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 ಹ್ಮ್
ಏನಂದರೆ ಸರ್, ಅಂದರೆ ಜೀವನ ಹಿಂಗೆ ಸಾಗಬೇಕು ಅಂತ ಬರ್ದೈತೆ, ನೋಡೋಣ ಸರ್ ಹೆಂಗೆ ಹೆಂಗೆ ಆಗುತ್ತೆ ಹಂಗಾಗಲಿ.
ಹ್ಮ್ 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 ಈಗ ಮುಂಚೆ ಮನೇನೂ ಇರ್ಲಿಲ್ಲಲ್ಲ?
ಇಲ್ಲ ಸರ್, ಮನೆ ಇರಲಿಲ್ಲ ಸರ್.
ಒಂದು ನಾ ನೋಡಿದಾಗ ಒಂದು ಸಣ್ಣ ಗುಡಿಸ್ಲಲ್ಲೇನೋ ಇದ್ರಿ.
ಹಾಂ,
ಈಗೊಂದು ಮ ಇರಕ್ಕೊಂದು ಸೂರಿದೆ ಈಗ.
ಮನೆ ಐತೆ ಸರ್.
ಹ್ಮ್ ಈಗ ಅದೊಂದು ಏನೋ ಅಂತ ಸಮಸ್ಯೆ ಏನಿಲ್ಲ.
ಇಲ್ಲ ಸರ್,
ಹ್ಮ್ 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 ಈಗ ನಿಮ್ಮ ಮನೇಲಿ ಗಂಡು ಮಗ ಒಬ್ಬ ಇದ್ರಲ್ಲ, ಅವ್ರು ಏನಾಯ್ತು?
ಅವ್ರಿಗೂ ಹಾರ್ಟ್ ಪ್ರಾಬ್ಲಮ್ ಆಗಿತ್ತು ಸರ್.
ಹ್ಮ್
ಅಮ್ಮ ಸತ್ತ ವರ್ಷಕ್ಕೆ ಅವರು ಸತ್ತೋದ್ರು.
ಅವರು ತೀರ್ಕೊಬಿಟ್ರು.
ಹ್ಞೂ
ಹ್ಮ್ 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 ಏನಂತೀರಿ, ಭಗವಂತನ ಮೇಲೆ ಎಷ್ಟು ಸಿಟ್ಟಿದೆ ನಿಮಗೆ? ಸಾಲ್ ಸಾಲು ಪೆಟ್ಟು.
ಏನು ಮಾಡೋಣ ಸರ್, ಸಿಟ್ಟಿದ್ರೆ ಅವನಲ್ವಾ ಸರ್ ಆಟ ಆಡ್ಸೋನು ನಮ್ಮನ್ನು.
ಹ್ಮ್ ಅವ್ನು ಆಡಿಸ್ದಂಗೆ ಆಡ್ಬೇಕು ಅಂತೀರಿ.
ಅಷ್ಟೇ.
ಯಾರನ್ನೂ ಬೈಯೋದಿಲ್ಲ, ಯಾರನ್ನೂ ದೂಷಿಸೋದಿಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ ಇಲ್ಲ ಸರ್.
ಹ್ಮ್ ಈಗ ಒಂದಷ್ಟು ಜನ, ಈಗ ನಾನು ಸೋಷಿಯಲ್ ಮೀಡಿಯಾ ಅಲ್ಲೆಲ್ಲ ನೋಡ್ತಾ ಇದ್ದೆ, ಆ, ಅಂದ್ರೆ ನನಗೆ ಗೊತ್ತಿಲ್ಲ ನಿಮ್ಮ ಅಭಿಪ್ರಾಯ ಕೇಳೋದು.
ಹ್ಞೂ
ಈಗ ಜೀ ಕನ್ನಡದವ್ರಿಗೆ ಒಂದಷ್ಟು ಜನ ಬೈತಾ ಇದ್ರು, ಬರೀ ಟಿ ಆರ್ ಪಿ ಬಳಸ್ಕೊಂಡು ಅವ್ರನ್ನ ಬಿಟ್ಬಿಟ್ರು ಹಾಗೆ ಹೀಗೆ ಅಂತ. ನಿಮ್ಗೆ ಆ ಥರ ಸಿಟ್ಟಿದ್ಯಾ?
ಸರ್ ಜ ಇಲ್ಲ ಸರ್, ನನಗೆ ಯಾರ ಮೇಲೂ ಸಿಟ್ಟಿಲ್ಲ.
ಹ್ಮ್
ಜನ ಹೆಂಗಿದ್ರೂ ಮಾತಾಡ್ತಾರೆ ಸರ್, ಹೆಂಗಿದ್ರು ಮಾತಾಡ್ತಾರೆ.
ಹ್ಮ್
ಅಂದರೆ ನಮ್ಗೆ ಕಷ್ಟ ಅಂದಾಗ ಮಾತಾಡ್ತಾರೆ, ಫಸ್ಟೇ ಸಹಾಯ ಮಾಡಲ್ಲ.
ಹ್ಮ್
ಫಸ್ಟ್ ಬಂದು ನಾನಿದ್ದೀನಮ್ಮ ಅಂತ ಯಾರೂ ಹೇಳಲ್ಲ.
ಹ್ಮ್
ಏನಾದರೂ ಈ ಥರ ಪ್ರಾಬ್ಲಮ್ ಬಂದಾಗ ಮಾತಾಡ್ತಾರೆ ಸರ್. ಮಾತಾಡೋಕ್ಕೇನು ಸರ್ ಬಡತನನಾ?
ಹ್ಮ್ ಮಾತಾಡೋರು ನೂರು ಮಾತಾಡ್ತಾರೆ ಅಂತೀರಿ.
ನೂರು ಮಾತಾಡ್ತಾರೆ. ನಾವಿವಾಗ ಚೆನ್ನಾಗಿದ್ರೆ ಅಯ್ಯೋ ಅವ್ರಿಗೇನು ಕಡಿಮೆ ಅಂತಾರೆ, ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನಕ್ಕೆ ಹೋಗ್ತಾಳೆ ಅಂತಾರೆ. ಹೆಂಗಿದ್ರು ಒಂದು ಮಾತು ಆಡ್ಕೊಂಡೇ ಆಡ್ಕೊಂತಾರೆ ಸರ್. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ಜೀ ಕನ್ನಡದವ್ರು ಅವೆಲ್ಲ ಲೆಕ್ಕಕ್ಕೆ ಇಕ್ಕೊಳೋದು ಇಲ್ಲ. ಹ್ಞೂ.
ನಿಮ್ಗೇನು ಅವ್ರ ಬಗ್ಗೆ ಯಾವ ಸಿಟ್ಟು ಏನೂ ಇಲ್ಲ?
ಇಲ್ಲ ಸರ್, ನನಗೆ ಯಾವ ಸಿಟ್ಟು ಇಲ್ಲ.
ಒಂದು ಒಳ್ಳೆ ವೇದಿಕೆ ಮಾಡಿಕೊಟ್ರು.
ನನಗೂ ಅವ್ರು ಫೋನ್ ಮಾಡಿದರು, ನಾವೆಲ್ಲ ಇದ್ದೀವಮ್ಮ, ಹೆದರ್ಕೋಬೇಡ, ನಿಮ್ಮ ಅಕ್ಕ ಡೆತ್ತಾದ್ಲು ಅಂತ ಊಟ ನೀರು ಬಿಡಬೇಡ, ಚೆನ್ನಾಗಿರು, ನಿನ್ನ ಆರೋಗ್ಯ ನೋಡ್ಕೊಳ್ಳಮ್ಮ, ಏನನ್ನ ಇದ್ದರೆ ಫೋನ್ ಮಾಡಮ್ಮ ಅಂತ ಧೈರ್ಯ ಕೊಟ್ಟರು ಸರ್. ಸಾಕು ಸರ್ ನನಗಷ್ಟು.
ಜೊತೆಗೆ ರಾಜ್ಯದ ಜನರು ಜೊತೆ ನಿಂತ್ಕೊಂಡ್ರೆ.
ಹಾಂ, ಅವರು ಇದ್ದಾರೆ ಸರ್. ನಮ್ಮ ನಾವಿದ್ದೀವಿ ನಾವಿದ್ದೀವಿ ಅಂತ ಫೋನ್ ಮಾಡ್ತಾರೆ ಸರ್. ಸೋಷಿಯಲ್ ಮೀಡ್ಯಾದಲ್ಲಿ ಯೂಟ್ಯೂಬಲ್ಲಿ ಬಿಟ್ಟಾಗಿಂದ ಸುಮಾರು ಜನ ಫೋನ್ ಮಾಡ್ತಾರೆ, ನಾವೆಲ್ಲ ಇದ್ದೀವಮ್ಮ ಅಂತ, ಕಷ್ಟ ಕಾಲಕ್ಕೆ ನಾವು ಬರ್ತೀವಿ ಅಂತ ಹೇಳ್ತಾರೆ. ಸಾಕು ಸರ್ ನನಗೆ, ಇನ್ನೇನು ಸರ್ ಬೇಕು?
ಈಗ ಮತ್ತೆ ಮುಂಚೆ ಏನ್ ಮಾಡ್ತಾ ಇದ್ರಿ? ನಾನು ನೋಡಿದಾಗ ನೀವು ದೇವಸ್ಥಾನ ಹತ್ರ ಹೋಗ್ತಾ ಇದ್ರಿ, ಅಲ್ಲಿ ಹಾಡು ಹೇಳಿ ಜನ ಕೊಟ್ಟ ದುಡ್ಡಲ್ಲಿ ಜೀವನ ಸಾಗಿಸ್ತಾ ಇದ್ರಿ.
ಹ್ಞೂ ಹ್ಞೂ
ಈಗ ಮತ್ತೆ ದೇವಸ್ಥಾನದ ಹತ್ರನೇ ಹೋಗಿ ಹಿಂಸೆ ಆಗಲ್ವಾ? ಅಂದ್ರೆ ಆ ನಿಮಗೊಂದು ಒಳ್ಳೆ ಪ್ರಚಾರ ಸಿಕ್ತು, ವೇದಿಕೆ ಸಿಕ್ತು, ಜನ ಗುರ್ತಿಡ್ತಾರೆ, ಜನ ಸೆಲೆಬ್ರಿಟಿ ಅನ್ನೋ ರೀತಿ ಟ್ರೀಟ್ ಮಾಡ್ತಾರೆ.
ಇಲ್ಲ ಸರ್, ನಮಗೇನು ಹಿಂಸೆ ಆಗಲ್ಲ. ನಾವು ಆವತ್ತಿಂದ ನನ್ನ ತಾಯಿ ನಿಧಿಲಿ ಆಡಿದ್ದೀವಿ, ಇವತ್ತೂ ಹೋಗಿ ಆಡ್ತೀವಿ ನಾವು.
ಹ್ಮ್
ಮತ್ತೆ ಏನು ಮಾಡ್ಬೇಕು ಸರ್, ಮನೇಲಿ ಕೂತ್ಕೊಂಡು ಏನೂ ಕೆಲಸ ಇಲ್ಲ, ಮನೇಲಿ ಏನು ಮಾಡಬೇಕು?
ಹ್ಮ್ ಜೀವನ ಸಾಗ್ಬೇಕಲ್ಲ.
ಹಾಂ.
ಹ್ಮ್ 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 ಯಾವ್ದಾದ್ರು ಒಂದು ಹಾಡು ಹೇಳ್ಬೋದಾ ನಿಮ್ ಇಷ್ಟ ಆಗಿದ್ದು, ತುಂಬಾ ಇಷ್ಟ ಆಗಿದ್ದು?
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸು ಮರಿ ಗೊಂಬೆಯೇ.
ವಾಹ್ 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 ವಾಹ್, ಎಷ್ಟು ಖುಷಿ ಇದೆ ನಿಮ್ಗೆ. ಭಗವಂತ ದೃಷ್ಟಿ ಕಿತ್ಕೊಂಡ, ಬಟ್ ಒಂದು ಒಳ್ಳೆ ಕಂಠ ಕೊಟ್ಟಿದ್ದಾನಲ್ಲ, ಅದ್ರ ಬಗ್ಗೆ ಏನಂತೀರಿ?
ಏನೋ ಸರ್, ಅದೇ ಅವ್ರ ದಯ. ನಮ್ಮ ಹ್ಞೂ ನಮ್ಗೆ ಈ ಇಷ್ಟು ದಿನ ಅಂತೂ ಕಷ್ಟ ಕೊಟ್ಟ, ಇನ್ನು ಮುಂದೆ ನನ್ನ ನಮ್ಮನ್ನು ಚೆನ್ನಾಗಿ ಕಾಪಾಡ್ತಾನೆ ಹೆಂಗೋ ಗೊತ್ತಿಲ್ಲ ಸರ್.
ದೇವ್ರ ದಯೆ. ಅಲ್ಲ, ಕೇಳ್ತಾ ಇರೋದು ಅಂತ ಅಂತ ಒಳ್ಳೆ ಕಂಠ, ಎಂಥ ಅದ್ಭುತ ಕಂಠ ಕೇಳ್ತಾ ಇದ್ರೆ.
ಹಾಂ ಸರ್, ಕೊಟ್ಟಿದ್ದಾರೆ
ಈ ಲಿರಿಕ್ಸ್ ಎಲ್ಲ ಹೆಂಗ್ ನೆನ್ಪಿಟ್ಕೋತೀರಿ ನೀವು?
ಸರ್. ಅದೇ ಸರ್ ನಮ್ಮ ಜೀವನ. ನಾವೆಲ್ಲೂ ಸಂಗೀತ ಕಲ್ತಿಲ್ಲ, ಏನೂ ಇಲ್ಲ, ಮೊಬೈಲಲ್ಲಿ ಕೇಳ್ಕೊಂಡು ಕಲ್ತ್ಕೊಂಡ್ವಿ ಸರ್.
ಹ್ಮ್ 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 ಕೊನೆಯದಾಗಿ ನನ್ನೊಂದು ರಿಕ್ವೆಸ್ಟು, ಅರಳುವ ಹೂಗಳೇ ಅಥವಾ ಏನಾಗಲಿ ಮುಂದೆ ಸಾಗುನಿ, ನಿಮಗೆ ಯಾವ್ದು ಕಂಫರ್ಟೇಬಲ್ ಅದನ್ನ ಹಾಡಿ.
ಹಾಂ ಸರ್. ಸರ್, ಅರಳುವ ಹೂಗಳು ಹೇಳ್ತೀನಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೆಂದು ಹೋರಾಟ ಮರೆಯದಿರಿ.
ವಾಹ್ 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 ವಾಹ್. ಆಗ ನಿಮ್ಮ ಜೊತೆ ಗೌರಮ್ಮ ಮತ್ತೆ ಮಂಜಮ್ಮ ಇಬ್ರು ಹಾಡ್ತಾ ಇದ್ರು, ಎಷ್ಟು ಮಿಸ್ ಮಾಡ್ಕೋತೀರಿ ಅವ್ರನ್ನ?
ಹಾಂ ಸರ್, ತುಂಬ ಮಿಸ್ ಮಾಡ್ಕೊತಿದ್ದೀನಿ ಸರ್ ನಾನು.
ದುಃಖ ಆಗತ್ತೆ.
ಅವ್ರು ಜಾಸ್ತಿ ಆಡೋಕ್ಕೆ ನನ್ನನ್ನು ಜಾಸ್ತಿ ಆಡ್ಸೋಕೆ ಬಿಡ್ತಾನೆ ಇರಲಿಲ್ಲ, ಅವರಿಬ್ಬರೇ ಆಡ್ತಿದ್ರು.
ಹ್ಮ್ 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 ಹ್ಮ್.
ನಾನು ಜನರ ಹತ್ರನೂ ಕೂಡ ಅದನ್ನೇ ಕೇಳ್ಕೊಳ್ಳೋದು, ನಿಮಗೆ ಸಹಾಯ ಮಾಡೋಕೆ ಸಾಕಷ್ಟು ಅವಕಾಶಗಳಿದೆ. ಒಂದು, ಇವ್ರ ಮನೆ ಮಧುಗಿರಿಯ ಡಿ ಬಿ ಹಳ್ಳಿ ಬಳಿ ಇವರ ಮನೆ ಇದೆ. ಇಲ್ಲಿ ಸುತ್ತಮುತ್ತ ಯಾರನ್ನೇ ಕೇಳಿದ್ರು ಕೂಡ ಇವ್ರ ಮನೆ ಎಲ್ಲಿ ಅಂತ ಹೇಳ್ತಾರೆ. ಸ್ವತಃ ಇವರ ಮನೆಗೆ ಬರಬಹುದು, ಮನೆಗೆ ಬಂದು ಸಹಾಯವನ್ನ ಮಾಡಬಹುದು. ಒಂದು ವಾಷಿಂಗ್ ಮಷಿನ್ ನಿರೀಕ್ಷೆಯಲ್ಲಿದ್ದಾರೆ. ಮನೆಗೆ ಯಾರಾದ್ರೂ ಒಂದು ಪೇಂಟಿಂಗ್ ಮಾಡಿಕೊಟ್ರೆ ಸ್ವಲ್ಪ ಪ್ರಯೋಜನ ಆಗಬಹುದು ಎನ್ನುವಂಥ ನಿರೀಕ್ಷೆ, ಒಂದು ಸಣ್ಣ ಅಮೌಂಟ್ ನಿರೀಕ್ಷೆಯಲ್ಲೂ ಕೂಡ ಇದ್ದಾರೆ. ಅವರ ಅಕೌಂಟ್ ನಂಬರ್ನ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಅವರ ಅಕೌಂಟ್ ನಂಬರ್ಗೆ ಅಮೌಂಟನ್ನು ಹಾಕ್ಬೋದು, ಅವ್ರ ಜೊತೆಗೆ ಫೋನ್ ಮಾಡಿ ಮಾತಾಡ್ಬೋದು. ಒಂದಷ್ಟು ಸಹಾಯ ಆಯ್ತು ಅಂತಾದ್ರೆ ಓರ್ವ ಅದ್ಭುತ ಕಲಾವಿದೆಯನ್ನ ನಾವೆಲ್ಲರೂ ಕೂಡ ಉಳಿಸ್ಕೊಳ್ಬಹುದು. ಆ, ಇಲ್ಲ ಅಂತ ಆಗ್ಬಿಟ್ರೆ ನೋಡಿ, ಮಂಜಮ್ಮ ಅವ್ರನ್ನ ಉಳಿಸ್ಕೊಳ್ಳುವಂತ ಅವಕಾಶ ಇತ್ತು, ಆದ್ರೆ ಆ ಸಂದರ್ಭದಲ್ಲಿ ಅವ್ರಿಗೆ ಸೂಕ್ತವಾದಂಥ ಸಹಾಯ ಸಿಗ್ಲಿಲ್ಲ. ಇವರಿಗೂ ಕೂಡ ಅನಾರೋಗ್ಯದ ಸಮಸ್ಯೆ ಇದೆ, ಐದು ತಿಂಗಳ ಗರ್ಭಿಣಿ ಇದ್ದಾರೆ. ಈ ಕಾರಣಕ್ಕಾಗಿ ರಾಜ್ಯದ ಜನ ಅವರ ಸಹಾಯಕ್ಕೆ ನಿಲ್ಲಬೇಕು, ಇದು ನನ್ನೊಂದು ಕೋರಿಕೆ. ಆ, ಧನ್ಯವಾದ. ಇಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕೊನೆಯದಾಗಿ ಏನಾದ್ರು ಹೇಳ್ತೀರಾ?
ಅದೇ ಸರ್, ನಮಗೆ ಮನೆಗೆ ಒಂದು ಸ್ವಲ್ಪ ಪೇಂಟ್ ಮಾಡಿಸ್ಕೊಡ್ಬೇಕು, ಒಂದು ವಾಷಿಂಗ್ ಮಿಷಿನ್ ಬೇಕು.
ಹ್ಮ್ ಹ್ಮ್
ನಾನು ಕರ್ನಾಟಕದ ಜನತೆ ಮಗಳು ಅಂತ ಕೈ ಹಿಡಿಬೇಕು ಸರ್.
ಓಕೆ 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 ನಾನು ಹೇಳೋದೆಲ್ಲ ಹೇಳಿದ್ದೀರಿ, ಇನ್ನ ಜಾಸ್ತಿ ಮಾತಾಡ್ಸಲ್ಲ.
ಇಷ್ಟೇ ಸರ್ ನನ್ನ ಭಾವಿಸೋದು.
Thank you. ಇಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.